ಆ ಸ್ನೇಹಿತರೆ ನಮಸ್ಕಾರ. ಸರ್, ಈಗ ನೀವು ನನಗೆ ಕ್ಯಾತೆ ದೇವ್ರ ಬಗ್ಗೆ ಕೇಳ್ತಾ ಇದ್ರಿ.
ಹ್ಮ್
ಈ ಕ್ಯಾತೆ ದೇವರು ಅವನ ಜೊತೆಗೆ ಇನ್ನೊಬ್ಬಿದ್ದಾನೆ ಸರ್, ಪಾತೆ ದೇವರು ಅಂತ.
ಹಾ ಹ್ಮ್
ಈ ಕ್ಯಾತಯ್ಯ ಪಾತಯ್ಯ ಅನ್ನೋರು ಇಬ್ರು ಅವಳಿ ನಾಯಕರು.
ಹ್ಮ್ ಹ್ಮ್
ಅವ್ರನ್ನ ಕ್ಯಾತೆ ದೇವರು ಪಾತೆ ದೇವರು ಅಂತ ಹೇಳಿ ನಮ್ಮ ಗೋವಳಿಗ ಸಮುದಾಯಗಳು ಪೂಜೆ ಮಾಡ್ತಾವ್ರೆ.
ಹ್ಮ್
ಗೋವಳಿಗಳು ಅಂದ್ರೆ ಗೋವಳಿಗರು ಅಂದ್ರೆ ದನಗಳನ್ನ, ಅಂದ್ರೆ ಅರ್ಥಾತ್ ಪಶುಗಳನ್ನ, ಆ ಕುರಿಗಳನ್ನ, ಆಡುಗಳನ್ನ ಕಾಯ್ದುಕೊಂಡು ಅಟ್ಟಿ, ಮಾಳಿಗೆ, ರೊಪ್ಪ, ಕುಪ್ಪೆ, ದೊಡ್ಡಿ ಅಂತ ಅನ್ಕೊಂಡು ಒಂದು ಜಾಗದಲ್ಲಿ ಅವ್ರ ನೆಲೆ ನಿಲ್ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲೆಲ್ಲಿ ಮೇವು ನೀರು ಸಿಗೋದೋ ಆತ ಕಡೆಗೆ ಬೆಟ್ಟ, ಬೈಲು, ಗುಡ್ಡ ಅಂತ ಹೇಳಿ ಹೊರಟೋಗ್ತಾ ಇದ್ರು. ಆ ಹೊರಟೋಗುವಾಗ ಈ ಕ್ಯಾತಯ್ಯ ಪಾತಯ್ಯ ಅನ್ನುವಂತಹ ಕಾಡುಗೊಲ್ಲರ ಇಬ್ರು ಅವಳಿ ನಾಯಕರು ಬರ್ತಾರೆ ಸರ್. ಅವ್ರು ಬರೀ ಕಾಡುಗೊಲ್ಲರಿಗೆ ಅಷ್ಟೇ ಸೀಮಿತ ಅಲ್ಲ ಇಬ್ರು ನಾಯಕರು, ಈ ಕ್ಯಾತಯ್ಯ ಮತ್ತು ಪಾತಯ್ಯ.
ಹ್ಮ್
ಈ ಗೋವಳಿಗ ಸಮುದಾಯಗಳು ಅನ್ನೋ ಸಮುದಾಯಗಳವೇ ಇದ್ದಾವೆ ಸರ್ ನಮ್ಗೆ. ಉದಾಹರಣೆಗೆ
ಹ್ಮ್
ಒಕ್ಕಲಿಗರು, ಒಕ್ಕಲಿಗರಲ್ಲಿ ಕುಂಚಿಟಿಗರು, ಕುಂಚಿಟಿಗರು ಒಂದು ಈ ತರ ಗೋವಳಿಗ ಸಮುದಾಯ, ಕಾಡುಗೊಲ್ಲರು ಒಂದು ಗೋವಳಿಗ ಸಮುದಾಯ.
ಹ್ಮ್ ಹ್ಮ್ ಹ್ಮ್
ಹಾಗೆ ಮ್ಯಾಸ ನಾಯಕರು, ಮ್ಯಾಸ ನಾಯಕರು ಒಂದು ಗೋವಳಿಗ ಸಮುದಾಯ.
ಹಾ ಮ್ಯಾಸ್ ನಾಯಕರು.
ಹಳ್ಳಿಕಾರ ಒಕ್ಕಲಿಗರು ಅಂತ ಇದ್ದಾರೆ ನೋಡ್ರಿ, ಅದೊಂದು ಗೋವಳಿಗ ಸಮುದಾಯ. ಕುರುಬರು ಇದ್ದಾರೆ ನೋಡ್ರಿ, ಅವರು ಒಂದು ಗೋವಳಿಗ ಸಮುದಾಯ. ಅಂದ್ರೆ ಕುರುಬರು, ಹಳ್ಳಿಕಾರ ಒಕ್ಕಲಿಗರು, ಮ್ಯಾಸ್ ನಾಯಕರು, ಈ ಕಾಡುಗೊಲ್ಲರು, ಇವರೆಲ್ಲರೂ ಗೋವಳಿಗ ಸಮುದಾಯಗಳು. ಇಂಥ ಗೋವಳಿಗ ಎಲ್ಲಾ ಸಮುದಾಯಗಳೇನವೆ ಆ ಒಟ್ಟು ಸಮುದಾಯಗಳಿಗೆ ಇವರು ನಾಯಕರು. ಯಾರು? ಕ್ಯಾತಯ್ಯ ಪಾತಯ್ಯ. ಅವರನ್ನೇ ಕ್ಯಾತೆ ದೇವರು ಪಾತೆ ದೇವರು ಅಂತ ಹೇಳಿ ಕರೆಯುವಂಥದ್ದು. ಇನ್ನೊಂದು ತಮಾಷೆ ಗೊತ್ತಾ ಏನಪ್ಪಾ ಅಂದ್ರೆ, ಈ ಪಾತೆ ದೇವರು ನಮ್ಗೆ ಹೆಚ್ಚು ಗೊತ್ತಾಗಿಲ್ಲ, ಕ್ಯಾತೆ ದೇವರು ಹೆಚ್ಚಿಗೆ ಗೊತ್ತಾಗ್ಬಿಟ್ಟವನೆ.
ಹ್ಮ್ ಹ್ಮ್
ಈಗ ಎತ್ತಪ್ಪ ಜುಂಜಪ್ಪ ಅಂತ ಕಾಡುಗೊಲ್ಲರಲ್ಲಿ ಇಬ್ರು ಅವಳಿ ನಾಯಕರು ಬರ್ತಾರೆ. ನಮ್ಗೆ ಜುಂಜಪ್ಪ ಗೊತ್ತಾಗಿರೋವಷ್ಟು ಎತ್ತಪ್ಪ ಗೊತ್ತಾಗಿಲ್ಲ.
ಹೌದು ಹೌದು ಹೌದು
ಎತ್ತಪ್ಪ ಜುಂಜಪ್ಪ ಇಬ್ರು ಅವಳಿ ನಾಯಕರು.
ಹೌದು.
ಹಂಗೆ ಮಂಟೇಸ್ವಾಮಿ ಮಲೆ ಮಹದೇಶ್ವರ ಇಬ್ರು ಅವಳಿ ನಾಯಕರು.
ಹ್ಮ್
ಮಲೆ ಮಹದೇಶ್ವರ ಮಂಟೇಸ್ವಾಮಿ ಅವಳಿ ನಾಯಕರು ಹೆಂಗೋ ಹಾಗೆ ಹಂಗೆ ಎತ್ತಪ್ಪ ಜುಂಜಪ್ಪ ಅವಳಿ ನಾಯಕರು, ಹಂಗೆ ಕ್ಯಾತಯ್ಯ ಪಾತಯ್ಯ ಅಥವಾ ಅರ್ಥಾತ್ ಕ್ಯಾತೆ ದೇವರು ಪಾತೆ ದೇವರು ಅವಳಿ ನಾಯಕರು. ಈ ಕ್ಯಾತಯ್ಯನ್ನ ಅಥವಾ ಕ್ಯಾತೆ ದೇವ್ರನ್ನ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಅವನ್ನ ಕಾಟಯ್ಯ ಅಂತಾರೆ, ಹಾಲು ಕಾಟಯ್ಯ ಅಂತಾರೆ, ಕ್ಯಾತಪ್ಪ ಅಂತಾರೆ, ಕ್ಯಾತೆ ದೇವ್ರು ಅಂತಾರೆ, ಕಾಟಮರಾಯ ಅಂತಾರೆ, ಹಿಂಗೆಲ್ಲ ಹೇಳ್ತಾರೆ ಸಾರ್. ಆ ಹೆಸರುಗಳಲ್ಲಿ ಜಾತ್ರೆಗಳು ನಡೀತವೆ, ಬಂಡಿ ಜಾತ್ರೆಗಳು ಅಂತ ಕಾಡುಗೊಲ್ಲರು ಆ ಖ್ಯಾತೆ ದೇವರು ಪಾತೆ ದೇವರು ಇರುವಂತಹ ದೇವಸ್ಥಾನಗಳಿಗೆ ಬಂಡಿಗಳನ್ನ ಕಟ್ಕೊಂಡು ಎತ್ತಿನ ಗಾಡಿಗಳನ್ನ, ಏನ್ ಸಾಲು ಎತ್ತಿನ ಗಾಡಿಗಳು ಸಾರ್ ಹೋಗ್ತವೆ ಹೋಗ್ತವೆ, ಒಂದು ಅರವತ್ತು ಎಪ್ಪತ್ತು ಎತ್ತಿನ ಗಾಡಿಗಳು ಹೋಗ್ತವೆ. ಆ ಗಾಡಿ ಒಳಗೆಲ್ಲ ಜನ, ಅವುಗಳನ್ನೆಲ್ಲ ಹಾಲು ಬಂಡಿ, ನೀರ್ ಬಂಡಿ, ಗುಗ್ಗರಿ ಬಂಡಿ, ಈ ತರ ಪಾನಕದ ಬಂಡಿ, ಆಮೇಲೆ ಈ ಮಜ್ಜಿಗೆ ಬಂಡಿ, ಆಮೇಲೆ ಚರ್ಪು ಪ್ರಸಾದ ಅವೆಲ್ಲ ಕೊಡ್ತಾರಲ್ಲ, ಪಾನಕ ಪನಿವಾರ, ಆ ಹೆಸರು ಬೇಳೆ ಎಲ್ಲ ತಿನ್ ಕೊಸಂಬರಿ, ಅವಕ್ಕೆಲ್ಲ ಒಂದೊಂದು ಬಂಡಿಗಳು ಸಾರ್.
ಬಾ ಬಾ.
ಆ ಬಂಡಿಗಳನ್ನ ತುಂಬ್ಕೊಂಡು ಜನ ಹೋಗ್ತಾ ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ. ಎಲ್ಲಿ ಅವರು ಖ್ಯಾತಯ್ಯ ಪಾತಯ್ಯ ಇದಾರೋ, ಖ್ಯಾತೆ ದೇವರು ಪಾತೆ ದೇವರು, ಆ ಗದ್ದಿಗೆಗಳಿಗೆ ಹೋಗ್ಬಿಡ್ತಾರೆ. ಆ ಗದ್ದಿಗೆಗಳಿಗೆ ಹೋಗಿ ಜಾತ್ರೆ ನಡೆಸ್ತಾರೆ. ಜಾತ್ರೆಗಳನ್ನ ನಡೆಸಿ, ಜಾತ್ರೆ ಅನ್ನೋದು ಯಾತ್ರೆ, ಪೂರ್ವಿಕ ಯಾತ್ರೆ.
ಯಾತ್ರೆ.
ಯಾತ್ರೆ ಅಂದ್ರೆ ದೇವ ದೇವಾಲಯಗಳಿಗೋ ಪುಣ್ಯಕ್ಷೇತ್ರಗಳಿಗೋ ತೀರ್ಥಕ್ಷೇತ್ರಗಳಿಗೋ ಹೋಗ್ತೀವಿ ಅಂತ ಯಾತ್ರೆ ಹೋಗ್ತಿದ್ರಲ್ಲ, ಕಾಲ್ನಡಿಗೆ ಜಾತಾ, ಕಾಲ್ನಡಿಗೆನಲ್ಲಿ ಹೋಗೋದು, ಪಾದಯಾತ್ರೆನಲ್ಲಿ ಹೋಗೋದು, ಅದನ್ನ ಯಾತ್ರೆ ಅಂದ್ರೆ ಪಾದಯಾತ್ರೆ. ಆ ಪಾದಯಾತ್ರೆ ಮೊದ್ಲು ಹೋಗ್ತಿದ್ದ ಜನ ಅನುಕೂಲ ಒದಗದಂತೆ ಗಾಡಿಗಳನ್ನ ಕಟ್ಕೊಂಡು, ಚಕಡಿಗಳನ್ನ ಕಟ್ಕೊಂಡು, ಬಂಡಿಗಳನ್ನ ಕಟ್ಕೊಂಡು, ಇದು ಬಂಡಿ ಯಾತ್ರೆ ಅಥವಾ ಬಂಡಿ ಜಾತ್ರೆ.
ಹಾ.
ಕ್ಯಾತಪ್ಪನ ಜಾತ್ರೆ ಅಂದ್ರೆ ಬಂಡಿ ಜಾತ್ರೆ, ಪಾತಯ್ಯನ ಜಾತ್ರೆ ಅಂದ್ರೂ ಬಂಡಿ ಜಾತ್ರೆ. ಈ ಖ್ಯಾತೆ ದೇವರನ್ನ ಯಾಕೆ ಹಿಂಗೆ ಆಚರಣೆ ಮಾಡ್ತಾರೆ? ಕಾಡ್ಗೊಲ್ರು, ಕುಂಚಿಟಿಗರು, ಮ್ಯಾಸ್ನಾಯಕರು, ಕುರುಬರು, ಆಮೇಲೆ ಹಳ್ಳಿಕಾರ ಒಕ್ಕಲಿಗರು, ಇಂಥವೆಲ್ಲ ಜನ ಸೇರಿ ಇನ್ನಿತರರು ಒಕ್ಕಲವಾಡಿ ಜನನು ಯಾರ್ಯಾರು ದನ ಕರ ಕುರಿ ಮೇಕೆ ಅಂತ ಸಾಕ್ತಾರೋ, ಹಂದಿಗಳು ಕೂಡ ಸಾಕ್ತಾರೋ, ಆ ಗೋ ಸಂಪತ್ತು ಹೆಚ್ಚಲಿ, ಜಾನುವಾರು ಸಂಪತ್ತು ಹೆಚ್ಚಲಿ. ಅವ್ನ ಕರ್ದಿದ್ ಹೆಂಗ್ ಗೊತ್ತಾ ಸರ್? ಲೈಫ್ ಸ್ಟಾಕ್ ನ ಲೈಫ್ ಸ್ಟಾಕ್ ನ ಕರ್ದಿ ಜೀವಧನ. ಧನ ಅಂದ್ರೇನು? ಹಣ. ಹಣದ ರೂಪದಲ್ಲಿ ನೋಡ್ತೀವಲ್ಲ ನಾವು ದನ ಕರ ಕುರಿನ, ಅವ್ರ ಜೀವಧನ ಅಂದ್ರು. ಜೀವಧನ ಅಂದ್ರೆ ಅದ್ ಅದ್ ದನ, ಅದಕ್ ಜೀವ ಐತಪ್ಪ, ಒಂದ್ ಜೀವಧನ, ಲೈಫ್ ಸ್ಟಾಕ್ ಜೀವಧನ ಅಂದ್ಬಿಟ್ರು. ಅಂದ್ರೆ ಹಣ, ಜೀವ ಇರೋ ಹಣ ಅದು. ಒಂದ್ ಕುರಿ ಇದೆ ಅಂದ್ರೆ ಜೀವ ಇರೋ ಹಣ, ಒಂದ್ ಮೇಕೆ ಇದೆ ಅಂದ್ರೆ ಜೀವ ಇರೋ ಹಣ, ಒಂದ್ ಎತ್ತಿದೆ ಅಂದ್ರೆ ಜೀವ ಇರೋ ಹಣ, ಒಂದ್ ಎಮ್ಮೆ ಇದೆ ಅಂದ್ರೂ ಅದು ಜೀವ ಇರೋ ಹಣ. ಅದರಿಂದ ಅದು ಜೀವಧನ, ಜೀವಧನ ಅಂತ ಕರು. ಅದು ಜೀವಧನದ ಜಾತ್ರೆ. ಈ ಜೀವಧನ ಕಟ್ಕೊಂಡು ಯಾರ್ಯಾರು ಆಗ ಆಳಿ ಬಾಳಿದ್ರು, ಆವಾಗ ಹಂಗ ಆಳಿ ಬಾಳುವಾಗ ಇವರು ಎಲ್ಲೆಲ್ಲಿ ನೀರು ಮೇವು ಸಿಗುತ್ತೋ ಆ ಹುಲ್ಲುಗಾವಲುಗಳಿಗೆ, ಬಯಲು ಪ್ರದೇಶಗಳಿಗೆ ಹೋಗ್ತಾ ಇದ್ರು. ಇನ್ ನೋಡಿ ಸಾರ್, ಇವೆಲ್ಲ ಬಯಲು ಸೀಮೆಯ ದೇವರುಗಳು ಸಾರ್.
ಓಹೋ.
ಮಾನವರು ಇವರು, ಮನುಷ್ಯರು, ನರ್ಮನುಷ್ಯರು, ನಮ್ ತರ ನಿಮ್ ತರ. ಈಗ ಇವು ನಾವಿಬ್ರು ಅಣ್ತಮ್ಮಗಳು ಅಥವಾ ನಾವಿಬ್ರು ಫ್ರೆಂಡ್ಸ್ ಅಂದ್ರೆ, ನಾವಿಬ್ರು ಇನ್ನೂ ವೈರಿಗಳ ವಿರುದ್ಧ, ಇನ್ನೊಂದು ಬುಡಕಟ್ಟಿನ ವಿರುದ್ಧ ಹೋರಾಟ ಮಾಡಿ ನಮ್ಮವ್ರನ್ನ ರಕ್ಷಣೆ ಮಾಡ್ಕೊಳ್ತೀವಿ ಅಂದ್ರೆ, ಆಗ ನಾವೇ ದೇವರುಗಳು ಅವ್ರ ಪಾಲ್ಗೆ. ಹಂಗೆ ಕ್ಯಾತಪ್ಪ ಪಾತಪ್ಪ ದೇವರುಗಳಾಗಿರೋದು.
ಹೌದು ಸಾರ್, ಆ ತರ ದೇವರುಗಳಾಗಿರೋದು.
ನೋಡಿ. ಹ್ಮ್.
ಹಂಗ್ ದೇವರುಗಳಾದ್ಮೇಲೆ ಆ ದೇವರುಗಳ ಹೆಸರಿನಲ್ಲಿ ಜಾತ್ರೆಗಳು ಶುರು ಮಾಡಿದ್ರು, ಯಾತ್ರೆಗಳು ಶುರು ಮಾಡಿದ್ರು, ಪಾದಯಾತ್ರೆಗಳು ಶುರು ಮಾಡಿದ್ರು, ಚಕಡಿ ಯಾತ್ರೆಗಳು, ಬಂಡಿ ಯಾತ್ರೆಗಳು. ಓ ಯಾತ್ರೆ ಹೋಗಿ ಜಾತ್ರೆ ಮಾಡು, ಯಾತ್ರೆ ಹೋಗು ಜಾತ್ರೆ ಮಾಡು ಅಂತ.
ಹಾ ಹಾ.
ಜಾತ್ರೆ ಅಂದ್ರೆ ಅರ್ಥಾತ್ ಯಾತ್ರೆ. ನಾವು ಪರಿಚಯ ಅಂತ ಕರಿಬಹುದು, ಪರಿಚಯ ಅಂತ ಕರಿಬಹುದು.
ಹಾ, ಪರಿಚಯ.
ಅವು ಏನ್ ಗೊತ್ತಾ ಸರ್, ನೋಡಿ, ಮುಳ್ಳಾವುಗೆಗಳು, ಮುಳ್ಳಾಸಿಗೆಗಳು.
ಮುಳ್ಳಾವುಗಳು,
ಮುಳ್ಳಾವುಗೆ ಅಂದ್ರೇನು?
ಚಪ್ಪಲಿ.
ಪಾದರಕ್ಷೆ, ಕಾಲ್ಮರಿ, ಎಕ್ಕಡ, ಜೋಡು, ಬೇರೆ ಬೇರೆ ಹೆಸರುಗಳನ್ನೆಲ್ಲ ಕಡಿ ಕರಿತೀವಿ ನಾವು. ಪಾಪಸು, ಕುಂಸಿ, ಮೆಟ್ಟು, ಹಂಗೆಲ್ಲ ಹೆಸರುಗಳಲ್ಲಿ ನಾವು ನಮ್ಮ ಪಾದರಕ್ಷೆಗಳನ್ನ ಕರಿತೀವಿ. ಚಪ್ಪಲಿ, ಚಪ್ಪಲ್ಸ್ ಅಂತೀವಿ. ಆಧುನಿಕವಾಗಿ ಇಂಗ್ಲಿಷ್ ಇಂಗ್ಲಿಷ್ ಕಲ್ತ್ಬಿಟ್ಟು ನಾವು ಚಪ್ಪಲ್ಸ್ ಅಂತೀವಿ. ಅವ್ರು ಚಪ್ಪಲ್ಸ್ ಅನ್ಲಿಲ್ಲ, ಕಾಲ್ಮರಿ, ಜೋಡು, ಎಕ್ಕಡ, ಕುಂಸಿ, ಪಾಪಸು, ಹಿಂಗೆ ಏನೇನೋ ಕರ್ಕೊಂಡ್ರು. ಹೀಗೆ
ಹ್ಮ್.
ಇವರು ಪಾದಯಾತ್ರೆಗಳು ಹೋಗಿ ಜಾತ್ರೆ ಮಾಡಿದ್ರಲ್ಲ, ಆ ಜಾತ್ರೆಗಳೆಲ್ಲ ಈ ವೀರರು ಎಲ್ಲಿ ಕಾದಾಡಿ ಮಡಿದ್ರು, ಎಲ್ಲಿ ಜೀವ ಸಮಾಧಿ ಹೊಂದಿದ್ರು, ಅಥವಾ ಎಲ್ಲಿ ಅವರು ದೇಹತ್ಯಾಗ ಮಾಡಿದ್ರು, ಅವೆಲ್ಲವೂ ಕೂಡ ಅವರು ಏನಂತ ಕರೆದ್ರು ಗೊತ್ತೇನು?
ಹ್ಮ್.
ಗುಡ್ಡೆಗಳು. ಸಮಾಧಿ ಅಂದ್ರೆ ನಾವೇನ್ ಹೇಳ್ತೀವಿ?
ಹ್ಮ್.
ಸಮಾಧಿ ಅಂದ್ಬಿಟ್ವಿ, ಸ್ಮಶಾನ ಅಂದ್ಬಿಟ್ವಿ.
ಹ್ಮ್. ಹ್ಮ್.
ಅವರು ಕರೆದ್ರು, ಸಮಾಧಿ ಅಂತಲೇ ಕರೆದ್ರು. ಅದೇನಂತ ಕರೆದ್ರು ಗೊತ್ತಾ? ಜೀವ ಸಮಾಧಿ ಅಂತ ಕರೆದ್ರು.
ಓಹೋ.
ಸ್ವಾಮೀಜಿಗಳು, ಸಾಧಕರು ಎಲ್ಲ ಜೀವ ಸಮಾಧಿ ಅಂದ್ರೆ ದೇಹತ್ಯಾಗ ಮಾಡೋದು ಗುಂಡಿ ಮೊದ್ಲೇ ತೋಡಿಸ್ಕೊಂಡು ಒಳಕ್ ಹೋಗಿ ಆಮೇಲೆ ಜೀವ ಬಿಡ್ತಾರೆ ಅಂತ. ಅವ್ರನ್ನೇನು ಮೊದ್ಲೇನೆ ನಿರ್ಧಾರ ಮಾಡಿ ಸಾಧಕರು ಜೀವ ಸಮಾಧಿ ಆಗೋದು. ಈ ಇವರು ಯಾರು ಕಾದಾಡಿದ ಈ ವೀರರು ಸಮಾಧಿ ಆದ್ರಲ್ಲ, ಅವುಗಳನ್ನೆಲ್ಲ ಜೀವಗುಡ್ಡೆಗಳು, ಸಾಕ್ಷಿ ಗುಡ್ಡೆಗಳು. ಸಾಕ್ಷಿ ಗುಡ್ಡೆಗಳು ಅಂದ್ರೆ ಅವ್ರು ಬದುಕೋಗಿದ್ದಕ್ಕೆ ಸಾಕ್ಷಿ ಅಂತ. ಬರೀ ಗುಡ್ಡೆ ಅನ್ಲಿಲ್ಲ, ಬರೀ ಸಮಾಧಿ ಅನ್ಲಿಲ್ಲ, ಬರೀ ಸಮಾಧಿ ಅನ್ಲಿಲ್ಲ, ಬರೀ ಗುಡ್ಡೆ ಅನ್ಲಿಲ್ಲ.
ಹ್ಮ್. ಹ್ಮ್. ನೋಡಿ.
ಅವರು ಅವರು ಸಾಕ್ಷಿ ಗುಡ್ಡೆ ಅಂತ ಕರೆದ್ರು, ಜೀವ ಗುಡ್ಡೆ ಅಂತ ಕರೆದ್ರು, ಜೀವ ತಾಣ ಅಂತ ಕರೆದ್ರು, ಜೀವ ಕೇಂದ್ರ ಅಂತ ಕರೆದ್ರು. ಅಲ್ಲೋಗಿ ಜಾತ್ರೆ ಮಾಡೋದು ನೋಡಿ. ಎಲ್ಲಿ ನಾನು ಹೇಳ್ತೀನಲ್ಲ ಮುಳ್ಳಾವ್ಗೆ ಅಂತ, ಆ ಮುಳ್ಳಾವ್ಗೆ ಮುಳ್ಳಾಸ್ಗೆ ಎಲ್ಲಾ ಮಾಡ್ತಾರೆ. ಮುಳ್ಳು ಗುಂಬ ಮಾಡ್ತಾರೆ, ಒಂದ್ ದೊಡ್ಡ ಬಣವೆ, ಮುಳ್ಳಿಂದೇ ಬಣವೆ ತ್ರಿಭುಜಾಕಾರವಾಗಿ ಕಟ್ಬಿಡ್ತಾರೆ. ಬರೀ ಕಾಲಲ್ಲಿ ಹೊತ್ತೋಗ್ಬಿಡ್ಬೇಕು ಸರ್.
ಅಯ್ಯಯ್ಯ.
ಆ ಬೇನೋ ಮುಳ್ಳೆಲ್ಲ ಜೋಡಿಸಿರ್ತಾರಲ್ಲ, ಹೊತ್ತೋಗ್ಬೇಕು, ಮಲಗ್ಬೇಕು, ಅದ್ರ ಮೇಲೆ ನಡೆದಾಡ್ಬೇಕು, ಮುಳ್ಳುಗಳೇ ಚುಚ್ಚಲ್ಲ ಅವ್ರಿಗೆ. ಯಾಕೆ ಆ ಮುಳ್ಳಿನ ಆ ತರದ ಸೇವೆ, ಮುಳ್ಳಾವ್ಗೆ ಸೇವೆ ಯಾಕೆ, ಮುಳ್ಳಿನ ಹಾಸಿಗೆ ಸೇವೆ ಯಾಕೆ ಈ ದೇವರುಗಳಿಗೆ ಅಂತ ನೀವು ಯೋಚನೆ ಮಾಡ್ಬೋದು.
ಹೌದು.
ಯಾಕೆ ಈ ಸೇವೆ ಮಾಡ್ತಾರೆ ಅಂದ್ರೆ, ಅವಾಗ ಕಾಡು ಮೇಡು ಅಲಿಬೇಕಾದಾಗ ಇವ್ರಿಗೇನು ಐಷಾರಾಮದ ಜೀವನ ಕಂಡರಲ್ಲ, ಸುಪ್ಪತ್ತಿಗೆ ಏರ್ದಾರಲ್ಲ ಇವರು. ಇವರೇನು ಮಂಚವು ಏನು ಕಂಡರಲ್ಲ, ಇವ್ರಿಗೆ ನೆಲವೇ ಹಾಸಿಗೆ, ಆಕಾಶವೇ ಹೊದಿಕೆ, ಹಂಗಿದ್ದ ಜನ ಇವರು. ಆ ಹೆಂಗೆ ಗೊರಸುಗಳು ಒಂದು ಆಧಾರನೋ ದನಗಳಿಗೆ, ಮೇಕೆಗಳಿಗೆ, ಕುರಿಗಳಿಗೆ ಗೊರಸೆ ರಕ್ಷಣೆ, ಮುಳ್ಳು ತುಳಿಬೇಕಾದ್ರೆ ಕಲ್ ತುಳಿಬೇಕಾದ್ರೆ ಹಂಗೆ ಇವ್ರು ಇವ್ರ ಕಾಲು ಚರ್ಮನೇ ಇವ್ರಿಗೆ ಮುಳ್ಳು ಕಲ್ಲಿಗೆ ಮುಳ್ಳು ಕಲ್ಲು ತುಳಿದು ತುಳಿದು ಕಾಲು ಚರ್ಮನೇ ಅಷ್ಟು ಗಟ್ಟಿಯಾಗಿ ಹೋಗಿತ್ತು ಸರ್. ಇವತ್ತು ಆದಿವಾಸಿಗಳವ್ರೆ, ಅವ್ರೇನು ಮೆಟ್ಟಾಕೊಂಡು ಓಡಾಡ್ತಾರ? ಆಧುನೀಕರಣಗೊಂಡಂತ ಆದಿವಾಸಿಗಳು ಮೆಟ್ಟು ಧರಿಸ್ಕೊಂಡು ಓಡಾಡ್ಬೋದು. ಇನ್ನ ಹಿಂದಕ್ಕೆ ಹೋಗ್ರಿ,
ಏನಿಲ್ಲ. ಹೌದು ಹೌದು.
ಬೇರೆ ಕಡೆಗೆಲ್ಲ ಆದಿವಾಸಿಗಳು ಅವರಲ್ಲ, ಗಿರಿಜನರು ಕೆಲವರು ಮೆಟ್ಟೆ ಹಾಕಲ್ಲ.
ಹ್ಮ್
ಅಷ್ಟೇ ಯಾಕೆ ನಮ್ಮ ಭೈರವ ಮಕ್ಕಳುಗಳು ಯಾರು ಕಾನ್ಫಟ ಮಾಡಿಸ್ಕೊಂಡು ಶೂರದಾರರಿಂದ ದೀಕ್ಷೆ ತಗೊಂಡಿರ್ತಾರಲ್ಲ, ಆ ಭೈರವನ ಒಕ್ಕಲುಗಳು ಕೂಡ ಮೆಟ್ಟಾಕಲ್ಲ ಸರ್.
ಓಹೋ ಹೋ ಹೋ.
ಇವರೇನು ಮೆಟ್ಟಾಕೊಂಡು ಓಡಾಡ್ತಿರಲ್ಲ. ಯಾರು ದನ ಕುರಿ ಕುರಿ ಕಾಯ್ಕೊಂಡಿದ್ದಾರಲ್ಲ ಅವರು ರೊಪ್ಪ, ಕಾವಲು ಅಂದ್ರೆ ಉಳ್ಳು ಹುಲ್ಗಾವಲು, ದೊಡ್ಡಿ, ಕುಪ್ಪೆ, ಮಾಳ, ಕೊಪ್ಪಲು ಹಿಂಗ್ ಹೋಗ್ತಿದ್ದವರು. ವಾಡಿ ಹಿಂಗ್ ಕರೆಯೋರು, ವಾಡೆ ವಾಡಿ ಈ ತರ ಹಿಂಗ್ ಹೋಗ್ತಿರುವಾಗ ಏನು ದನ ಕರುಗಳಿಗೆ ಮೇವು ನೀರು ಹುಡಿಕೊಂಡು ಹೋಗ್ತಿದ್ದಾಗ ಅದೆಲ್ಲ ಮುಳ್ಳು ಕಲ್ಲು, ಎತ್ತರ ದಿಬ್ಬ, ಕೊರಕಲು, ದಿಣ್ಣೆ ದಿಬ್ಬ, ಹಳ್ಳ, ನದಿ, ಮೇಡು, ಕಾಡು ಅಲ್ದಾಡ್ಕೊಂಡು ಹೋಗ್ತಿದ್ರಲ್ಲ, ಅವ್ರ ಹೆಂಗ್ ಕಷ್ಟ ತಗೊಂಡ್ರು ನಾವ್ ಹಂಗ್ ಕಷ್ಟ ತಗೋಬೇಕು ಅಂತ ಜಾತ್ರೆ ಮಾಡೋರು ಕೂಡ ಮುಳ್ಳಾವಿಗೆ ಸೇವೆ ಮಾಡ್ತಾರೆ.
ಓಹೋ.
ಜಾತ್ರೆ ಮಾಡೋರು ಕೂಡ ಮುಳ್ಳಿನ ಹಾಸಿಗೆ ಮೇಲೆ, ಆಮೇಲೆ ಮುಳ್ಳಿನ ಇದನ್ನ ಹತ್ತಿ ಗುಂಬ ಹತ್ತಿ ಮ್ಯಾಲಕ್ ಹೋಗಿ ಆ ಕಿರೀಟ ನಿಲ್ಲಿಸಿ ದೇವ್ರ ಹೆಸರಿನೊಳಗೆ ಜಾತ್ರೆ ಮಾಡ್ತಾರೆ ನೋಡ್ರಿ.
ಓ. ಹ್ಮ್
ಇದು ಕ್ಯಾತೆ ದೇವರು ಪಾತೆ ದೇವರು ಅಂದ್ರೆ. ಈ ಕ್ಯಾತೆ ದೇವರು
ಹ್ಮ್
ಏನು ಕಾಟಮರಾಯ, ಅವನು ಬೇಟೆ ರಾಯ, ಪಶುಪಾಲಕರ ರಾಯ.
ಹ್ಮ್ ಹ್ಮ್ ಹ್ಮ್
ರಾಯ ಅಂದ್ರೆ ಕಿಂಗ್, ಕಿಂಗ್ ಅಂತ ಅರ್ಥ.
ಹ್ಮ್ ಹ್ಮ್
ನೀವು ಕೃಷ್ಣದೇವ ರಾಯ ಅಂದ್ರೆ ಕೃಷ್ಣದೇವ ಅವನು ರಾಯ, ಕಿಂಗು.
ಹ್ಮ್. ಹಿಂಗ. ಹ್ಮ್.
ಹಂಗೆ ಇವನು ತಮಿಳ್ನಾಡಿನಲ್ಲಿ ಕಾತವರಾಯ ಅಂತಾರೆ.
ಓಹೋ.
ಯಾರನ್ನ? ಕ್ಯಾತೆ ದೇವ್ರನ್ನ.
ಹ್ಮ್
ಈ ಕಾಟಮರಾಯ ಅವನ್ನ ಕಾತ್ತವರಾಯ ಅಂತ ತಮಿಳ್ನವ್ರು ಹೇಳ್ತಾರೆ.
ಹ್ಮ್ ಹ್ಮ್
ಈ ಕಾಟಮರಾಯ, ಹಾಲು ಕಾಟಯ್ಯ, ಹಾಲು ಕುಡ್ದಪ್ಪ, ಖ್ಯಾತಪ್ಪ, ಖ್ಯಾತೆ ದೇವರು ಅಂದ್ರೆ ಎಲ್ಲ ಇದೊಂದೇನೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಹೆಸರು ಬೇರೆ ಬೇರೆ ಕರೀತಾವ್ರೆ, ವ್ಯಕ್ತಿ ಒಬ್ಬನೇ.
ಹ್ಮ್ ಹ್ಮ್
ಹೀಗೆ ಪಠ್ಯಾಂತರಗಳು ಪಾಠಾಂತರಗಳಲ್ಲೂ ಕೂಡ ಕತೆಗಳವೆ. ಅವನ್ನ ಇವ್ರೇನ್ ಮಾಡಿರು ವೈಷ್ಣವರು, ವೈಷ್ಣವೀಕರಿಸಿಕೊಂಡು ಈ ಕಾಟಮರಾಯನನ್ನ ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ರಂಗನಾಥ, ನರಸಿಂಹಸ್ವಾಮಿ, ಯೋಗ ನರಸಿಂಹ, ಭೋಗ ನರಸಿಂಹ, ಲಕ್ಷ್ಮೀ ನರಸಿಂಹ, ಹಿಂಗಿಂಗೆಲ್ಲ ಹೆಸರು, ಸಿ ಬಿ ನರಸಿಂಹ, ಹೀಗೆಲ್ಲ ಹೆಸರುಗಳು ಕರ್ಕೊಬಿಟ್ರು.
ಹ್ಮ್ ಹ್ಮ್ ಹ್ಮ್
ಅವನು ಮೂಲದಲ್ಲಿ ಯಾರು?
ಕಾಟಂಬ್ರ.
ಬೇಟೆ ದೈವ ಕಾಟಮರಾಯ, ಕಾತವರಾಯ, ಖ್ಯಾತೆ ದೇವರು, ಪಾತೆ ದೇವರು, ಈ ತರ ಅವರು.
ಹ್ಮ್ ಹ್ಮ್ ಹಾಡು ಹೇಳಿ.
ಅದು ಹಾಡು ಹೇಳೋದು ಅಂದ್ರೆ ಏನು ಸರ್ ಅಂದ್ರೆ, ಒಬ್ಬ ಜಾನಪದ ಕವಿ
ಹ್ಮ್ ಹ್ಮ್
ಕದ್ರಿ ಅಂತ ನಿಮ್ಗೆ ಗೊತ್ತಿರ್ಬೋದು, ಆಂಧ್ರ ಪ್ರದೇಶದಲ್ಲಿ ಹಿಂದೂಪುರ ಬಿಟ್ಟಾದ್ಮೇಲೆ
ಹೌದು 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 ಹೌದು
ಅಲ್ಲಿ ಕದ್ರಿ ನರಸಿಂಹಸ್ವಾಮಿ ಆ ದೇವರಿಗೆ ನಡ್ಕೊಳ್ತಿದ್ದಂತ ಒಬ್ಬ ಕೆಳಜಾತಿಯ ಒಬ್ಬ ವ್ಯಕ್ತಿ, ಅವನು ಕಲ್ಲು ಕುಟಿಕ, ಆ ಅಂದ್ರೆ ನಾವು ಬೋವಿ ಅಂತ ಕರಿತೀವಲ್ಲ ಆ ಸಮುದಾಯದವನಂತೆ. ಅವನು ಆ ನರಸಿಂಹಸ್ವಾಮಿಯ ಭಕ್ತನಾಗಿ ಆ ನರಸಿಂಹಸ್ವಾಮಿಯ ವಿಷ್ಣುವಿನ ವಿಷ್ಣುವಿನ ಹತ್ತು ಅವತಾರಗಳನ್ನು ಆ ಹಾಡಿನೊಳಗೆ ಕೀರ್ಸ್ ಕೀರ್ತನೆ ಮಾಡ್ತಾನೆ. ಕೀರ್ತನೆ ಮಾಡ್ಬೇಕಾದ್ರೆ ಅವನು ನರಸಿಂಹಸ್ವಾಮಿ ಬಗ್ಗೆ ಅವನು ಮೂಲಕ್ಕೆ ಹೋಗ್ತಾನೆ. ನರಸಿಂಹಸ್ವಾಮಿ ಏನಾಗಿದ್ದ ಅನ್ನೋದು, ಅವನೊಬ್ಬ ಬೇಟೆಗಾರನಾಗಿದ್ದ, ಬ್ಯಾಟ್ರಾಯ್ ಸ್ವಾಮಿ ಆಗಿದ್ದ ಅವನು, ಅವನೊಬ್ಬ ಕಾಟಮ್ಮ ರಾಯ ಆಗಿದ್ದ, ಅವನೇ ಕಾವೇಟಿ ರಂಗನಾಗಿದ್ದ, ಕಾವೇಟಿ ರಾಯ, ಕಸ್ತೂರಿ ರಂಗ, ಅದೆಲ್ಲ ಅವನಾಗಿದ್ದ ಅಂತ ಜ್ಞಾಪಕ ಮಾಡ್ಕಂತಾನ ಅವನು ಆ ಕವಿ. ಕಾಟಮ್ಮ ರಾಯುಡ ಕದುರಿ ನರಸಿಂಹುಡ, ಕಾಟಮ್ಮ ರಾಯುಡ ಕದುರಿ ನರಸಿಂಹುಡ, ಕಾವೇಟಿ ಕಾವೇಟಿ ರಾಯುಡ ಕದುರಿ ನರಸಿಂಹುಡ. ಹಾಡ್ ನನಗೆ ನೆನಪು ಬರ್ತಾ ಇಲ್ಲ ಈಗ ಹಾಡು ಹೇಳೋಣ ಅಂದ್ರೆ. ಕಾಟಮ್ಮ ರಾಯುಡ ಕದುರಿ ನರಸಿಂಹುಡ ಅಂದ, ಕಾವೇಟಿ ರಾಯುಡ ಕದುರಿ ನರಸಿಂಹುಡ ಅಂದ. ಕಾವೇಟಿ ರಾಯ ಅಂದ್ರು ಅವನೇ, ಬೇಟೆ ರಾಯ ಅಂದ್ರು ನಾವು ಬ್ಯಾಟ್ರಾಯಿ ಸ್ವಾಮಿ దేవుಡ, ನನ್ನೇಲಿ ನೋಡ ಬ್ಯಾಟ್ರಾಯಿ ಸ್ವಾಮಿ దేవుಡ, ಕಾವೇಟಿ ರಾಯುಡ ಕದುರಿ ನರಸಿಂಹುಡ, ಕಾಟಮ್ಮ ರಾಯುಡ ಕದುರಿ ನರಸಿಂಹುಡ, ಯಾತೈನ ವೇತೈನ ನಿನ್ನೆ ನಮ್ಮಿತೀರ ಬ್ಯಾಟ್ರಾಯಿ ಸ್ವಾಮಿ దేవుಡ, ಬ್ಯಾಟ್ರಾಯಿ ಸ್ವಾಮಿ దేవుಡ, ನನ್ನೇಲಿ ನೋಡ ಬ್ಯಾಟ್ರಾಯಿ ಸ್ವಾಮಿ దేవుಡ ಅಂತ ಬ್ಯಾಟ್ರಾಯಿ ಸ್ವಾಮಿ.
ಕದ್ರಿ ನರಸಿಂಹ. ವಾ ವಾ ವಾ.
ಆ ಬ್ಯಾ ಅವನ್ನ ಕಾಟಮ್ಮರಾಯುಡ ಕದುರಿ ನರಸಿಂಹುಡ, ಕಾಟಮ್ಮರಾಯ ಅವನೇ ಕಾಟಯ್ಯ ಖ್ಯಾತೆ ದೇವರು ಅಂದ್ರಲ್ಲ, ಅದೇ ಕಾಟಮ್ಮರಾಯ
ಹಾ ವಾ.
ನೋಡಿ. ಅವನು ಕಾಡುಗೊಲ್ಲರ ನಾಯಕ,
ಹ್ಮ್
ಅವನೇ ಇವತ್ತು ಕಾಡುಗೊಲ್ಲರ ಸಾಂಸ್ಕೃತಿಕ ನಾಯಕ ಅಷ್ಟೇ ಅಲ್ಲ, ಕಲ್ಚರಲ್ ಹೀರೋ ಅಷ್ಟೇ ಅಲ್ಲ, ದೇವರು ಆಗ್ಬಿಟ್ಟ.
ದೇವರಾದ
ಎತ್ತಪ್ಪ ಜುಂಜಪ್ಪ ದೇವರಾದ್ರು, ಚಿತ್ರಲಿಂಗ ದೇವರಾದ, ಹಂಗೆ ಕಾಟಮರಾಯನು ಕೂಡ ದೇವರಾದ, ಅದನ್ನ ಖ್ಯಾತೆ ದೇವರು ಅಂತಲೂ ಕೂಡ ಅವನ್ನ ಕರೀತಾರೆ.
ದೇವರ ದೇವರಾದ.